ನ್ಯಾಯಾಧೀಶರು ನಿವೃತ್ತರಾದ ಬೆನ್ನಿಗೆ ರಾಜ್ಯಪಾಲರಾಗೋದು, ರಾಜ್ಯಸಭಾ ಸದಸ್ಯರಾಗೋದು ಈಗ ಹಳತಾಯ್ತು. ಮೋದಿ ಸರ್ಕಾರ ಬಂದ ಮೇಲೆ ಸಬ್ ಕುಚ್ ಮುಮ್ಕಿನ್ ಹೈ ಅನ್ನೋ ಹಾಗೆ ಈಗ ಜಡ್ಜ್ಗಳು ನೇರವಾಗಿ ರಾಜಕೀಯ ಪಕ್ಷವನ್ನೇ ಸೇರ್ತಿದ್ದಾರೆ, ನೇರವಾಗಿ ಎಂಪಿ ಎಂಎಲ್ಎ ಚುನಾವಣೆಗೇನೆ ಸ್ಪರ್ಧೆ ಮಾಡ್ತಿದ್ದಾರೆ. ಜಡ್ಜ್ಗಳು ನಿವೃತ್ತರಾದ ಕೂಡಲೇ ರಾಜಕೀಯ ಸೇರಬಾರ್ದು, ಹುದ್ದೆ ಪಡಿಬಾರ್ದು, ಸ್ವಲ್ಪ ಸಮಯ ಕಾಯ್ಬೇಕು ಅಂತಿದ್ದೀರಾ? ಹಾಗಾದ್ರೆ ನೀವಿನ್ನೂ ಬಹಳ ಹಿಂದಿದ್ದೀರಿ. ನಿವೃತ್ತರಾದ ಮೇಲಲ್ಲ, ಜಡ್ಜ್ಗಳು ಅವಧಿಗೆ ಮೊದಲೇ ರಾಜೀನಾಮೆ ಕೊಟ್ಟು ರಾಜಕೀಯ ಸೇರೋ ಕಾಲ ಇದು. ಅಷ್ಟರ ಮಟ್ಟಿಗೆ ಈ ವಿಷಯದಲ್ಲಿ ದೊಡ್ಡ ವಿಕಾಸವನ್ನೇ ತಂದಿದ್ದಾರೆ ಮೋದಿಜಿ. ಈಗ ಓರ್ವ ಹೈಕೋರ್ಟ್ ಜಡ್ಜ್ ನಿವೃತ್ತರಾದ ಬೆನ್ನಿಗೆ ಬಿಜೆಪಿ ಸೇರಿದ್ದಾರೆ. ಮತ್ತೊಬ್ಬರು ಹೈಕೋರ್ಟ್ ಜಡ್ಜ್ ನಿವೃತ್ತರಾದ ಬೆನ್ನಿಗೆ ನಾನು ಆರ್ಎಸ್ಎಸ್ನ ಕಟ್ಟ ಅನುಯಾಯಿ ಎಂದಿದ್ದಾರೆ. ಈ ವ್ಯವಸ್ಥೆಯೊಳಗೆ, ಅದರಲ್ಲೂ ನ್ಯಾಯಾಂಗ ಹಾಗೂ ಸಾಂವಿಧಾನಿಕ ಸಂಸ್ಥೆಯೊಳಗೆ ಹೇಗೆ ಸಂಘ ಪರಿವಾರದ ಮನಸ್ಥಿತಿಗಳು ಸೇರ್ಕೊಂಡಿವೆ ಅನ್ನೋದು ಮತ್ತೆ ಮತ್ತೆ ಬಯಲಾಗ್ತಾನೆ ಇದೆ. ಇಂಥದ್ದೊಂದು ಸ್ಥಿತಿಯಲ್ಲಿ ನ್ಯಾಯಮೂರ್ತಿಗಳ ಹುದ್ದೆಯಲ್ಲಿರೋರು ವೃತ್ತಿಗೆ ಪ್ರಾಮಾಣಿಕವಾಗಿದ್ರ ಅನ್ನೋ ಬಗ್ಗೆ ಅನುಮಾನಗಳು ಏಳದೇ ಇರೋದಿಲ್ಲ. ಜಡ್ಜ್ ಆಗಿದ್ದವರು ನಿವೃತ್ತಿ ಬಳಿಕ ಸರ್ಕಾರದ ಹುದ್ದೆಗಳಲ್ಲಿ ಹೋಗಿ ಕೂತಾಗ ಈ ಮೊದಲು ಅವರೆಷ್ಟು ಶುದ್ಧ ಇದ್ರು ಅನ್ನೋ ಸಂದೇಹ ಈ ದೇಶದ ಜನಸಾಮಾನ್ಯರನ್ನ ಕಾಡದೇ ಇರೋದಿಲ್ಲ. ನ್ಯಾಯಮೂರ್ತಿಗಳ ಹುದ್ದೆಯಲ್ಲಿದ್ದವರ ರಾಜಕೀಯ ಆಕಾಂಕ್ಷೆಗಳು ಇತ್ತೀಚಿನ ದಿನಗಳಲ್ಲಿ ತುಸು ಹೆಚ್ಚಾಗಿ ವ್ಯಕ್ತವಾಗ್ತಿರುವುದಂತೂ ನಿಜ. ಈಗ ಮಧ್ಯಪ್ರದೇಶ ಹೈಕೋರ್ಟ್ ನಿವೃತ್ತ ಜಡ್ಜ್ ರೋಹಿತ್ ಆರ್ಯ ತಮ್ಮ ನಿವೃತ್ತಿಯ ಮೂರು ತಿಂಗಳ ಬಳಿಕ ಮೊನ್ನೆ ಜುಲೈ ಹದಿಮೂರನೇ ತಾರೀಕು ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಬಾರ್ ಅಂಡ್ ಬೆಂಚ್ ವರದಿಯ ಪ್ರಕಾರ ಭೋಪಾಲ್ನಲ್ಲಿರುವ ಬಿಜೆಪಿ ರಾಜ್ಯ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನ್ಯಾಯಮೂರ್ತಿ ಆರ್ಯ ಬಿಜೆಪಿ ಮಧ್ಯಪ್ರದೇಶ ಘಟಕದ ಅಧ್ಯಕ್ಷ ಡಾಕ್ಟರ್ ರಾಘವೇಂದ್ರ ಶರ್ಮಾ ಅವರಿಂದ ಸದಸ್ಯತ್ವ ಸ್ವೀಕರಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಜನಿಸಿದ ರೋಹಿತ್ ಆರ್ಯ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಕೀಲಿಕೆ ವೃತ್ತಿಗೆ ನೋಂದಾವಣಿ ಮಾಡಿಕೊಂಡಿದ್ರು. ಎರಡ್ ಸಾವಿರದ ಮೂರರಲ್ಲಿ ಅವರನ್ನ ಮಧ್ಯಪ್ರದೇಶ ಹೈಕೋರ್ಟ್ನ ಹಿರಿಯ ವಕೀಲರನ್ನಾಗಿ ನೇಮಿಸಲಾಗಿತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಅವರಿಗೆ ಹೈಕೋರ್ಟ್ ನ್ಯಾಯಾಧೀಶರಾಗಿ ಪದೋನ್ನತಿ ನೀಡಲಾಗಿತ್ತು. ಹಾಗೆ ಎರಡ್ ಸಾವಿರದ ಹದಿನೈದರಲ್ಲಿ ಖಾಯಂ ನ್ಯಾಯಾಧೀಶರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಇಪ್ಪತ್ತೇಳರಂದು ಅವರು ತಮ್ಮ ಸೇವೆಯಿಂದ ನಿವೃತ್ತರಾಗಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಧಾರ್ಮಿಕ ಭಾವನೆಗಳನ್ನ ಘಾಸಿಗೊಳಿಸಿದ ಆರೋಪದ ಮೇಲೆ ಹಾಸ್ಯ ಕಲಾವಿದ ಮುನವರ್ ಫಾರೂಕಿ ಮತ್ತು ನಳಿನ್ ಯಾದವ್ ಅವರಿಗೆ ನ್ಯಾಯಮೂರ್ತಿ ಆರ್ಯ ಜಾಮೀನನ್ನ ನೀಡೋಕೆ ನಿರಾಕರಿಸಿದ್ರು. ಹೈಕೋರ್ಟ್ ಆದೇಶವನ್ನ ರದ್ದುಗೊಳಿಸಿದ್ದ ಸುಪ್ರೀಂ ಕೋರ್ಟ್ ಫಾರೂಕಿ ಅವರಿಗೆ ಜಾಮೀನು ನೀಡಿತ್ತು. ಮತ್ತೂ ಒಂದು ವಿಲಕ್ಷಣ ತೀರ್ಪಿಗಾಗಿ ನ್ಯಾಯಮೂರ್ತಿ ಆರ್ಯ ಸುದ್ದಿಯಾಗಿದ್ರು. ಲೈಂಗಿಕ ದೌರ್ಜನ್ಯ ಎಸಗಿದವ ರಾಖಿ ಕಟ್ಟಿಸಿಕೊಳ್ಬೇಕು ಅನ್ನೋ ವಿವಾದಾತ್ಮಕ ತೀರ್ಪನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀಡಿ ನ್ಯಾಯಮೂರ್ತಿ ರೋಹಿತ್ ಆರ್ಯ ದೇಶದ ಗಮನ ಸೆಳೆದಿದ್ರು. ಆರೋಪಿ ತನ್ನ ಹೆಂಡತಿ ಜೊತೆಗೆ ಸಂತ್ರಸ್ತೆಯ ಮನೆಗೆ ತೆರಳಿ ಸಿಹಿ ಹಂಚಬೇಕು, ಸಂತ್ರಸ್ತೆಯ ಕೈಯಿಂದ ರಾಖಿ ಕಟ್ಟಿಸಿಕೊಳ್ಬೇಕು, ಜೊತೆಗೆ ಯಾವತ್ತಿಗೂ ಆಕೆಗೆ ತನ್ನ ಕೈಲಾದಷ್ಟು ರಕ್ಷಣೆ ನೀಡೋದಾಗಿ ಪ್ರಮಾಣ ಮಾಡಬೇಕು, ಅಲ್ಲದೆ ಅಣ್ಣಂದಿರು ತಂಗಿಯರಿಗೆ ಸಾಂಪ್ರದಾಯಿಕವಾಗಿ ಕೊಡುವಂತೆ ಹಣ ಕೊಡಬೇಕು, ಜೊತೆಗೆ ಆಕೆಯ ಆಶೀರ್ವಾದವನ್ನು ಪಡಿಬೇಕು ಅಂತ ಅವರು ಆದೇಶಿಸಿದ್ರು. ಈ ಆದೇಶವನ್ನು ಕೂಡ ಅನಂತರ ರದ್ದುಗೊಳಿಸಿದ್ದ ಸುಪ್ರೀಂ ಕೋರ್ಟ್ ಜಾಮೀನಿಗೆ ವಿಧಿಸಿದ್ದ ಷರತ್ತುಗಳನ್ನ ಬಲವಾಗಿ ಖಂಡಿಸಿತ್ತು. ನ್ಯಾಯಮೂರ್ತಿ ಆರ್ಯ ಅವರ ಇಂಥದ್ದೊಂದು ತೀರ್ಪಿನ ಬಳಿಕ ಮಹಿಳೆಯರ ವಿರುದ್ಧದ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಪ್ರಕರಣಗಳಲ್ಲಿ ಜಾಮೀನು ಅರ್ಜಿಗಳ ವಿಚಾರಣೆ ನಡೆಸುವಾಗ ಕೆಳ ನ್ಯಾಯಾಲಯಗಳು ಪಾಲಿಸಬೇಕಾದ ನಿರ್ದೇಶನಗಳನ್ನ ಸುಪ್ರೀಂ ಕೋರ್ಟ್ ನೀಡಬೇಕಾಗಿ ಬಂದಿತ್ತು. ಇನ್ನು ಕೋಲ್ಕತ್ತಾ ಹೈಕೋರ್ಟ್ನಿಂದ ನಿವೃತ್ತರಾದ ಜಸ್ಟಿಸ್ ಚಿತ್ತರಂಜನ್ ದಾಸ್ ಯಾವುದೇ ಮುಲಾಜಿಲ್ಲದೆ ತಾನು ಆರ್ಎಸ್ಎಸ್ ಕಟ್ಟ ಅನುಯಾಯಿ ಅಂತ ಹೇಳ್ಕೊಂಡಿದ್ದಾರೆ. ಕಳೆದ ಮಾರ್ಚ್ನಲ್ಲಿ ನಿವೃತ್ತರಾದ ಬಳಿಕ ನ್ಯಾಯಮೂರ್ತಿ ದಾಸ್ ಆರ್ಎಸ್ಎಸ್ ಜೊತೆಗಿನ ತಮ್ಮ ಹಳೆಯ ನಂಟನ್ನ ಬಹಿರಂಗಪಡಿಸಿದ್ರು.
ಬಾಲ್ಯದಲ್ಲಿ ತಾವು ಸಂಘದ ಸಕ್ರಿಯ ಕಾರ್ಯಕರ್ತರಾಗಿದ್ದರ ಬಳಿಕ ನಿವೃತ್ತಿ ಬಳಿಕ ವಿದಾಯದ ವೇಳೆ ಹೇಳ್ಕೊಂಡಿದ್ರು. ಈಗ ಮತ್ತೊಮ್ಮೆ ಸಂಘ ಕರೆದ್ರೆ ಸೇವೆಗೆ ಸಿದ್ಧ ಅಂತಾನೂ ಹೇಳ್ಕೊಂಡಿದ್ದಾರೆ. ಆರ್ಎಸ್ಎಸ್ ವ್ಯಕ್ತಿತ್ವ ರೂಪಿಸುವ ಸಂಘಟನೆ ಆಗಿದೆಯೇ ಹೊರತು ಅದು ವ್ಯಕ್ತಿಯ ಮನಸ್ಸು ಬದಲಿಸುವ ಕೆಲಸ ಮಾಡತ್ತೆ ಅನ್ನೋ ಆರೋಪ ಸುಳ್ಳು ಎಂದಿದ್ದಾರೆ ನ್ಯಾಯಮೂರ್ತಿ ಚಿತ್ತರಂಜನ್ ದಾಸ್. ಯಾರೇ ಆಗ್ಲಿ ರಾಷ್ಟ್ರಕ್ಕಾಗಿ ಸೇವೆ ಸಲ್ಲಿಸಬೇಕು ಅನ್ನೋದನ್ನ ಆರ್ಎಸ್ಎಸ್ ಕಲಿಸುತ್ತೆ ಅಂತ ಬಾರ್ ಅಂಡ್ ಬೆಂಚ್ಗೆ ನೀಡಿರುವ ಸಂದರ್ಶನದಲ್ಲಿ ಅವರು ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಆರ್ಎಸ್ಎಸ್ ಬಗ್ಗೆ ತಪ್ಪಾಗಿ ಭಾವಿಸೋದು ಹೆಚ್ಚಾಗಿದೆ ಅಂತಾನೂ ಅವರು ಹೇಳಿದ್ದಾರೆ. ಇದರಿಂದಾಗಿ ಸಂಘದ ಪ್ರತಿಷ್ಠೆ ಹಾಳಾಗ್ತಿದೆ ಅಂತ ಅವರು ಬೇಸರವನ್ನ ತೋಡ್ಕೊಂಡಿದ್ದಾರೆ. ಇಂಥದ್ದೊಂದು ರಾಜಕೀಯ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದ ನಿಮ್ಮ ತೀರ್ಪುಗಳು ನಿರ್ಲಿಪ್ತವಾಗಿದ್ದಿರೋಕೆ ಸಾಧ್ಯವೇ ಅನ್ನೋ ಪ್ರಶ್ನೆಯೂ ಅವರಿಗೆ ಎದುರಾಯಿತು. ಅದಕ್ಕುತ್ತರಿಸಿದ ಅವರು, ಒಮ್ಮೆ ನ್ಯಾಯಾಧೀಶನಾಗಿ ಪದವಿಗೇರಿದ ಬಳಿಕ ಅಂದ್ರೆ ಕಳೆದ ಮೂವತ್ತೇಳು ವರ್ಷಗಳಿಂದ ಆರ್ಎಸ್ಎಸ್ ಜೊತೆ ಅಂತರ ಕಾಯ್ದುಕೊಂಡಿದ್ದೀನಿ ಅಂತ ಅವ್ರು ಹೇಳಿದ್ರು. ಆರ್ಎಸ್ಎಸ್ ಯಾವತ್ತೂ ಎಡಪಂಥ ಬಲಪಂಥ ಅಂತ ಬೋಧಿಸಿರ್ಲಿಲ್ಲ ಅಂತಾನೂ ಹೇಳಿದ್ದಾರೆ. ಈ ಹಿಂದೆ ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿ ಕೋಲ್ಕತ್ತಾ ಹೈಕೋರ್ಟ್ನ ಜಡ್ಜ್ ಅಭಿಜಿತ್ ಗಂಗೋಪಾಧ್ಯಾಯ ಅವಧಿಗೆ ಮೊದಲೇ ಹುದ್ದೆಗೆ ರಾಜೀನಾಮೆ ನೀಡಿ ಬಿಜೆಪಿ ಸೇರಿದ್ರು. ಅವರು ಪಶ್ಚಿಮ ಬಂಗಾಳದ ತಮ್ಲುಕ್ ಕ್ಷೇತ್ರದಿಂದ ಚುನಾವಣೆಗೂ ಸ್ಪರ್ಧಿಸಿ ಗೆದ್ದಿದ್ದಾರೆ. ನ್ಯಾಯಮೂರ್ತಿ ಅಭಿಜಿತ್ ಅವರು ನ್ಯಾಯಾಧೀಶರಾಗಿ ಸತತವಾಗಿ ಮಮತಾ ಬ್ಯಾನರ್ಜಿ ಸರ್ಕಾರದ ವಿರುದ್ಧವೇ ತೀರ್ಪು ನೀಡ್ತಾ ಇದ್ರು ಮತ್ತು ಇದೇ ವಿಚಾರದಲ್ಲಿ ತಮ್ಮ ಸಹೋದ್ಯೋಗಿಯ ವಿರುದ್ಧವೇ ತಿರುಗಿಬಿದ್ದಿದ್ರು. ಪ್ರಕರಣದ ವಿಚಾರಣೆ ನಡೆಸುತ್ತಿರುವಾಗಲೇ ಆ ಬಗ್ಗೆ ಸಂದರ್ಶನ ನೀಡಿ ವಿವಾದವನ್ನು ಸೃಷ್ಟಿ ಮಾಡಿದ್ರು. ಆ ಬಗ್ಗೆ ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಆದೇಶ ನೀಡಿದ ಕೆಲವೇ ಗಂಟೆಗಳಲ್ಲಿ ನ್ಯಾಯಮೂರ್ತಿ ಗಂಗೂಲಿ ಅವರು ಬಂಗಾಳಿ ಮಾಧ್ಯಮಗಳಿಗೆ ನೀಡಿದ ಸಂದರ್ಶನದ ವರದಿ ಮತ್ತು ಅಧಿಕೃತ ಅನುವಾದವನ್ನ ತಮ್ಮೆದುರು ಮಧ್ಯರಾತ್ರಿ ಒಳಗೆ ಹಾಜರುಪಡಿಸುವಂತೆ ಸುಪ್ರೀಂ ಕೋರ್ಟ್ನ ಸೆಕ್ರೆಟರಿ ಜನರಲ್ಗೆ ಆದೇಶ ನೀಡಿದ್ರು. ನನ್ನ ಕೇಸು ಸುಪ್ರೀಂ ಕೋರ್ಟ್ ಎದುರು ಸರಿಯಾಗಿ ಸಲ್ಲಿಕೆ ಆಗಿದೆಯಾ ಅಂತ ನಾನು ನೋಡ ಬಯಸ್ತೀನಿ ಅಂತನೂ ಅವರು ಹೇಳಿದ್ರು. ದೇಶದ ಇತಿಹಾಸದಲ್ಲೇ ಇಂಥದ್ದೊಂದು ನಡೆದೇ ಇರಲಿಲ್ಲ. ನ್ಯಾಯಾಂಗ ವ್ಯವಸ್ಥೆಯಲ್ಲಿದ್ದವರ ರಾಜಕೀಯ ನಂಟು ಒಳ್ಳೆಯ ಲಕ್ಷಣವಂತೂ ಅಲ್ಲ. ಮೊದಲೇ ಸರ್ಕಾರ ನ್ಯಾಯಾಂಗದ ಮೇಲೂ ತನ್ನ ಹಿಡಿತ ಹೊಂದಿರುವ ಆರೋಪ ಅನುಮಾನಗಳು ಕಾಡ್ತಿರುವಾಗ ಇದೆಲ್ಲವೂ ಇಡಿಯಾಗಿ ನ್ಯಾಯ ವ್ಯವಸ್ಥೆ ಮೇಲೇನೆ ಜನಸಾಮಾನ್ಯರು ಅನುಮಾನಗೊಳ್ಳೋದಕ್ಕೆ ಅನುವು ಮಾಡಿಕೊಡತ್ತೆ. ಆದ್ರೆ ಸಾಂವಿಧಾನಿಕ ಹುದ್ದೆಗಳಲ್ಲಿ ಉಳಿಸ್ಕೊಳ್ಬೇಕಾದ ಪಾವಿತ್ರತೆ, ಪಾಲಿಸಬೇಕಾದ ತಟಸ್ಥ ನಿಲುವು, ರಾಜಕೀಯದೊಂದಿಗೆ ಕಾಯ್ದುಕೊಳ್ಳಬೇಕಾದ ಅಂತರ, ಇವೆಲ್ಲವುಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋರು ಈಗ ಯಾರಿದ್ದಾರೆ? ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.